Hi, hello, ನಮಸ್ಕಾರ. freedomtvlive.comಗೆ ಸ್ವಾಗತ. ನಾನು ಮುಸ್ತಫಾ ಮಂಗಳೂರು. ಸರ್, ಅಗ್ನಿ, ನಿಮ್ಮ ಹೆಸರು ಕೇಳಿದ ತಕ್ಷಣನೇ ಆ ಸಿನಿಮಾದಲ್ಲಿ ಜಾಸ್ತಿ ಕ್ರೈಮ್ ಅಂತ.
ನನ್ನ ಯಾವ ಸಿನಿಮಾದಲ್ಲಿ ವೈಲೆನ್ಸ್ ನೋಡಿದ್ದೀರಿ? ನನ್ನ ಸಿನಿಮಾಗಳು ವೈಲೆನ್ಸ್ನ ಡೌನ್ ಪ್ಲೇ ಮಾಡಿದ್ದಾರೆ. ಅದು ಹೇಗೆ ಅಲ್ಲಿ ತಗಳಾಕೊಂಡ ಒಂದು ಹೆಣ್ಮಗಳು ಇದ್ರ ಬಗ್ಗೆ ಶಿಕ್ಷೆ ಕೊಡ್ತಾಳೆ ಅನ್ನೋದು ಸಿನಿಮೀಯ ಕಥೆ. ಮಾಟದ ಒಂದು ಮಹತ್ತರ ಭಾಗ ಅಂತ ಹೇಳಿದ್ರೆ ನರಬಲಿ. ಪ್ರತಿ ಅಮಾವಾಸ್ಯೆಯಲ್ಲಿ ಬ್ಯಾಂಗ್ಳೂರಿನಲ್ಲಿ 70ರಿಂದ 80 ಶಿಶುಗಳ ಹತ್ಯೆ ಆಗಿದೆ. ಮಹಿಳೆಯರ ಬಲಿ ಒಂದು ವರ್ಷದಲ್ಲಿ ಕಡಿಮೆ ಅಂದ್ರೂ 4000 ಇಂಡಿಯಾದಲ್ಲಿ ಕೊಡ್ತಾ ಇದ್ದಾರೆ. ಧರ್ಮಸ್ಥಳದಲ್ಲಿ 57 ಒಂಟಿ ಮಹಿಳೆಯರ ಹತ್ಯೆ ಆಗಿರೋದು ಎಲ್ಲ ಪತ್ರಿಕೆಯಲ್ಲಿ ಬಂದಿದೆ, ಎಲ್ಲ ಕಡೆ ಬಂದಿದೆ. ಇವತ್ತವರೆಗೂ ಅದನ್ನ ಕಂಡುಹಿಡಿಯಕ್ಕೆ ಯಾಕೆ ಟ್ರೈ ಮಾಡಿದ್ದಾರೆ? ಯಾಕೆ ಧೈರ್ಯ ಅಂತ ಹೇಳಿದೆ ಅಂದ್ರೆ ಇದರ ಹಿಂದೆ ಇರೋದು ದೊಡ್ಡ ದೊಡ್ಡ ಕೈಗಳು.
Cream Cinema ಈಗ ಭಾರಿ ಸದ್ದು ಮಾಡ್ತಾ ಇದೆ. ಅದಕ್ಕೆ ಮುಖ್ಯ ಕಾರಣ ಆ ಸಿನಿಮಾಗೆ ಕಥೆ, ಚಿತ್ರಕಥೆ, ಸಂಭಾಷಣೆ ಬರೆದಿರೋದು ಖ್ಯಾತ ಪತ್ರಕರ್ತ Agni Sridhar ಅನ್ನೋ ಕಾರಣ. ಈಗ ಸ್ವತಃ Agni Sridhar ಅವರು ನಮ್ಮ ಜೊತೆ ಇದ್ದಾರೆ. ಆ ಸಿನಿಮಾದ ಬಗ್ಗೆ ಒಂದಷ್ಟು ಮಾತನಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ
ಸರ್, ಅಗ್ನಿ, ನಿಮ್ಮ ಹೆಸರು ಕೇಳಿದ ತಕ್ಷಣನೇ ಆ ಸಿನಿಮಾದಲ್ಲಿ ಹೆಚ್ಚು ವೈಲೆನ್ಸ್, ಜಾಸ್ತಿ ಕ್ರೈಮ್ ಅಂತ ಜನ ಮಾತನಾಡ್ತಾರೆ. ಸೊ ಈ ಸಿನಿಮಾದಲ್ಲೂ ಕೂಡ ಆ ವೈಲೆನ್ಸು ಕ್ರೈಮ್ ಒಳಗೊಂಡಿದ್ಯಾ ಅಂತ?
ನನ್ನ ಯಾವ ಸಿನಿಮಾದಲ್ಲಿ ವೈಲೆನ್ಸ್ ನೋಡಿದ್ದೀರಿ? ನನ್ನ ಸಿನಿಮಾಗಳು ವೈಲೆನ್ಸ್ನ ಡೌನ್ ಪ್ಲೇ ಮಾಡಿದ್ದಾವೆ, ಎಲ್ಲೂ ವೈಲೆನ್ಸ್ ಹೆಚ್ಚಿಗೆ ಮಾಡಿಲ್ಲ. ಇಲ್ಲಿ ವೈಲೆನ್ಸ್ ಯಾವ ರೀತಿ? ತಣ್ಣಗಿನ ಒಂದು ಹಿಂಸೆ. ಇದು ಹೆಣ್ಣುಗಳನ್ನ ಬಲಿ ಕೊಡೋ ವಸ್ತು, ಒಂಟಿ ಮಹಿಳೆಯರು ಅವ್ರನ್ನ ಬಲಿ ಕೊಡೋ ವಸ್ತುವಿನ ಸಿನಿಮಾ. ಅದು ಹೇಗೆ ಅಲ್ಲಿ ತಗಳಾಕೊಂಡ ಒಂದು ಹೆಣ್ಣುಮಗಳು ಇದ್ರ ಬಗ್ಗೆ ಶಿಕ್ಷೆ ಕೊಡ್ತಾಳೆ ಅನ್ನೋದು ಸಿನಿಮೀಯ ಕತೆ. ಆದರೆ it is based on real life events, real social events. ನಮ್ಮ ಸೊಸೈಟಿನಲ್ಲಿ ಅದರ ಅಂಡರ್ ಬೆಲ್ಲಿನಲ್ಲಿ ನೂರಾರು ಕಣ್ಣಿಗೆ ಕಾಣದೇ ಇರೋ ಗೋಪ್ಯಗಳಿದ್ದಾವೆ. ಆ ಗೋಪ್ಯಗಳಲ್ಲಿ ಬಂದು ಬಲಿ ಕೊಡೋದು ನರಬಲಿ, ಸ್ಪೆಷಲಿ ಮಕ್ಕಳ ಬಲಿ ಮತ್ತು ಮಹಿಳೆಯರ ಬಲಿ, ಪವರ್ ಮತ್ತು ವೆಲ್ತ್ಗೋಸ್ಕರ, ಸಂಪತ್ತು ಮತ್ತು ಅಧಿಕಾರಕ್ಕೋಸ್ಕರ. ಏನು ಬಲಿ ಅಂದ ತಕ್ಷಣ, ನರಬಲಿ ಅಂದ ತಕ್ಷಣ ಜನ ಓ ಅಂತಾರೆ. ಕೋಣ ಬಲಿ ಕೊಡೋದು ಗೊತ್ತಿಲ್ವಾ? ಕುರಿ ಬಲಿ ಕೊಡೋದು ಗೊತ್ತಿಲ್ವಾ? ಕೋಳಿ ಕೊಡೋದು ಗೊತ್ತಿಲ್ವಾ? ಮೇಕೆ ಕೊಡೋದು ಗೊತ್ತಿಲ್ವಾ? ಜಿಂಕೆ ಕೊಡೋದು ಗೊತ್ತಿಲ್ವಾ? ಎಲ್ಲನೂ ಗೊತ್ತಿದೆ. ಎಲ್ಲ ಥರ ಪ್ರಾಣಿಗಳನ್ನು ಅಧಿಕಾರಕ್ಕೋಸ್ಕರ, ಅಧಿಕಾರದ ಹಿಂದೆ ಬಿದ್ದವರು, ಸಂಪತ್ತಿನ ಹಿಂದೆ ಬಿದ್ದವರು ಎಲ್ಲ ರೀತಿಯ ಇದರಲ್ಲೂ ತೊಡಗಿರ್ತಾರೆ. ದೇವತೆಗಳನ್ನ ಪ್ಲೀಸ್ ಮಾಡೋದಕ್ಕೆ ಈ ಬಲಿ ಕೊಡೋದನ್ನು ಬೆಳೆಸ್ಕೊಂಡಿರ್ತಾರೆ. ಮಾಟದ ಒಂದು ಮಹತ್ತರ ಭಾಗ ಅಂತ ಹೇಳಿದ್ರೆ ನರಬಲಿ.
ಈ ನರಬಲಿಯನ್ನು ನಡೆದಿರೋ ಘಟನೆಗಳನ್ನು ಆಧರಿಸಿರೋ ಸಿನಿಮಾ ಇದು. ಹಾಗಂತ ಹೇಳಿದ್ದು ಡಾಕ್ಯುಮೆಂಟ್ರಿ ಅಲ್ಲ ಇದು. ಸೊ ಸಿನಿಮಾದ ಕತೆ ಎಲ್ಲ ಇದೆ. ಇದರಲ್ಲಿ ಮುಖ್ಯವಾಗಿರೋದೇನು ಅಂತ ಹೇಳಿದ್ರೆ, ಈ ಕ್ಷಣದಲ್ಲಿ ನಾನು ನೀವು ಮಾತನಾಡ್ತಾ ಇರುವಾಗ ಕೂಡ ಪ್ರತಿ ಅಮಾವಾಸ್ಯೆಯಲ್ಲಿ ಬ್ಯಾಂಗ್ಳೂರಿನಲ್ಲಿ 70ರಿಂದ 80 ಶಿಶುಗಳ ಹತ್ಯೆ ಆಗುತ್ತೆ. ನಮ್ಮ ಇಬ್ಬರು ಮೂರು ಮಿನಿಮಮ್ ಇಬ್ಬರು ಮೂರು ಮಹಿಳೆಯರು, ಒಂಟಿ ಮಹಿಳೆಯರ ಹತ್ಯೆ ಆಗುತ್ತೆ. ಮತ್ತು ಅವರಿಂದ ಕಿಡ್ನ್ಯಾಪ್ ಮಾಡ್ಕೊಂಬಂದಿರಲ್ಲ, ಎಲ್ಲಿಂದ ಎಳ್ಕೊಂಬಂದಿರಲ್ಲ, ಅಪಹರಣ ಮಾಡಿರೋದಿಲ್ಲ, ಅವೆಲ್ಲ ದುಡ್ಡು ಕೊಟ್ಟು ತೊಗೊಂಬಂದಿರೋದು. ಮಕ್ಕಳನ್ನ 3,000 ರೂಪಾಯಿ ಕೊಟ್ಟರೆ ಮಕ್ಕಳನ್ನ ಮಾರ್ತಾರೆ. ಕಡು ಬಡತನ ಇರೋ ಜನ ಈ ದೇಶದಲ್ಲಿ ಎಲ್ಲ ರೀತಿಲಿ ಧರ್ಮದ ಉತ್ತುಂಗದಲ್ಲಿ ನಾವಿದ್ದೀವಿ ಅಂತ ಹೇಳೋ ಈ ದೇಶದಲ್ಲಿ 3,000 ರೂಪಾಯಿಗೆ ಮಕ್ಕಳುಗಳನ್ನ ಮಾರ್ತಾರೆ. ಇದೇನು ನಾನು ಹೇಳ್ತಾ ಇರೋದಲ್ಲ, ಪೊಲೀಸಿಂದ ಹಿಡಿದು ರಾಜಕಾರಣಿಗಳಿಂದ ಹಿಡಿದು ದಾರಿಲಿ ಹೋಗ್ತಾ ಮಗು ಎತ್ಕೊಂಬಂದು ಭಿಕ್ಷಾ ಕೇಳ್ತಾರಲ್ಲ, ಅದೇನು ಅವ್ರ ಮಕ್ಕಳ? OPM ಕೊಟ್ಟಿರ್ತಾರೆ ಅವಕ್ಕೆ, OPM ಕೊಟ್ಟು ಮಲಗಿಸ್ಬಿಟ್ಟಿರ್ತಾರೆ. 6-7 ತಿಂಗಳಾದ್ಮೇಲೆ ಬದುಕೋಕ್ಕಾಗಲ್ಲ ಅವು. ಆಗ ಇವರಿಗೆ ಬಲಿ, ಬಲಿ ಅನ್ನೋ ಪದ ನಾವು ಬಳಸ್ತಾ ಇದ್ದೀವಿ, ಆದರೆ ಅವರು ಹೇಳೋದು ನೈವೇದ್ಯ, ಅರ್ಪಣೆ. ಯಾರಿಗೆ ಅರ್ಪಣೆ? ದೇವರನ್ನ ಸಂತೃಪ್ತಿಗೊಳಿಸೋದಕ್ಕೆ ಅರ್ಪಣೆ. ಇದು ಎಲ್ಲ ಕಾಲದಲ್ಲಿ, ಎಲ್ಲ ಕಾಲಘಟ್ಟದಲ್ಲಿ, ಎಲ್ಲ ಪ್ರದೇಶಗಳಲ್ಲಿ ನಡೀತಾ ಇರೋ ಒಂದು ಸಂಗತಿ ಅದು. ಇವತ್ತು ಕೂಡ ಅಮೇರಿಕಾ ಇರ್ಬೋದು, ಯುರೋಪ್ ಇರ್ಬೋದು, ಅರಬ್ ಕಂಟ್ರಿ ಇರ್ಬೋದು, ಇಸ್ರೇಲ್ ಇರಬಹುದು. ನೀವು ನೋಡ್ತಾ ಇದ್ದೀರಲ್ಲ, ಹಮಾಸ್ನವರು ಇಸ್ರೇಲ್ಗೆ ನುಗ್ಗಿದಾಗ ಅಕ್ಟೋಬರ್ 7 ಹೋದ ವರ್ಷ ನುಗ್ಗಿದಾಗ ಅಲ್ಲಾಹೋ ಅಕ್ಬರ್ ಅಂದ್ಕೊಂಡೇ ಮಕ್ಕಳನ್ನ ಮತ್ತು ಹೆಂಗಸರನ್ನ ಸಾಯಿಸೋದು. ಅದೇ ರೀತಿಯಲ್ಲಿ ಅವರು ಇಸ್ರೇಲ್ನವರು ಮಕ್ಕಳು ಮತ್ತು ಹೆಂಗಸರು ಸಾಯಿಸ್ಬೇಕಾದ್ರೆ ಯೆಹೋವಾ ಯೆಹೋವಾ ಹೆಸರು ಹೇಳ್ಕೊಂಡು ಸಾಯಿಸ್ತಾರೆ. ನಮ್ಮ ದೇಶದಲ್ಲಿ ಜೈ ಶ್ರೀರಾಮ್ ಅಂತ ಹೇಳಿ ಎಷ್ಟು ಹಿಂಸೆ ಆಗಿದೆ. ನಾನೇನು ಇವರೆಲ್ಲ ಭಾವನಾತ್ಮಕವಾಗಿ ಕಳೆದೋಗಿದ್ದಾರೆ. ಇವರು ದೇವರ ಹೆಸರು ಇರಬೇಕಾಗಿರೋದು ಉಳಿಸೋದಕ್ಕೋಸ್ಕರ. ಅಲ್ಲ ಇದ್ದಾನೆ ಉಳಿಸ್ತೀನಿ, ಯೆಹೋವ ಇದ್ದಾನೆ ನೀರು ಕೊಡ್ತೀನಿ, ಶ್ರೀರಾಮನಂಥ ತ್ಯಾಗ ಪುರುಷ ಇದ್ದಾನೆ ತಗೋ ಈ ಜೀವಗಳನ್ನ ಬೆಳೆಸ್ತೀನಿ ಅನ್ನೋದಕ್ಕೆ ಬರಬೇಕು. ಇವಕ್ಕೆ ಬಳಕೆ ಆಗಬಾರ್ದು. ಅದರ ಉತ್ತುಂಗ ಯಾವುದು ಅಂದರೆ ಬಲಿ, ನರಬಲಿ. ನರಬಲಿ ಇವತ್ತಿಗೂ ನಡೀತಿದೆ. ಮತ್ತು ಮಹಿಳೆಯರ ಬಲಿ ಒಂದು ವರ್ಷದಲ್ಲಿ ಕಡಿಮೆ ಅಂದ್ರೂ 4,000 ಇಂಡಿಯಾದಲ್ಲಿ ಕೊಡ್ತಾ ಇದ್ದಾರೆ. ಏನೋ ಕೇಸ್ ಆಗ್ತಾ ಇರೋದು ಇಡೀ ಇಂಡಿಯಾದಲ್ಲಿ, ಕೇರಳದಲ್ಲಿರ್ಬೋದು, ಬೆಂಗಾಲ್ನಲ್ಲಿರ್ಬೋದು, ಜಾರ್ಖಂಡ್ನಲ್ಲಿರ್ಬೋದು, ಮಹಾರಾಷ್ಟ್ರದಲ್ಲಿರಬಹುದು, ಸಿಕ್ಕೊಳ್ತಾ ಇರೋದು, ಸಿಗದೇ ಇರೋದು ಎಷ್ಟಿದೆ. ಆ ಕಾಲದಿಂದಲೂ ನಡೀತಾ ಇದೆ. ಆ ವಸ್ತು ಇಟ್ಕೊಂಡು ಈ ಸಿನಿಮಾ ಮಾಡಿದ್ದೀವಿ. ಹೈಲಿ ಡಿಸ್ಟರ್ಬಿಂಗ್ ನನಗೆ. ಅಂಡರ್ವರ್ಲ್ಡು ಇದು ಪ್ರೊಡ್ಯೂಸರ್ ಕೂಡ ದೇವೇಂದ್ರ ಅವ್ರು ಬಂದಿದ್ದು, ಅಣ್ಣ ಯಾವ್ದಾದ್ರು ಒಂದು ಅಂಡರ್ವರ್ಲ್ಡಲ್ಲಿ ನಿಮಗೆ ಗೊತ್ತಿರೋ ಕತೆ ಇದು ಮಾಡಿ ಅಂತ. ನಿಮಗೆ ಧೈರ್ಯ ಇದೆಯಾ ಹೇಳಿ, ಧೈರ್ಯ ಇದ್ದರೆ ಇದು ಮಾಡೋಣ.
ಯಾಕೆ ಧೈರ್ಯ ಅಂತ ಹೇಳಿದೆ ಅಂದರೆ, ಇದರ ಹಿಂದೆ ಇರೋದು ದೊಡ್ಡ ದೊಡ್ಡ ಕೈಗಳು, ಉದ್ಯಮಿ ಅಥವಾ ರಾಜಕಾರಣಿಗಳು. ಈಗ ಇದ್ರ ಮೂಲಕ ಒಂದು ಚರ್ಚೆ ಶುರುವಾಗುತ್ತೆ ಅನ್ನೋ ಒಂದು ಭರವಸೆ ಇದೆ ನನಗೆ.
ಸರ್, ನಮ್ಮಲ್ಲಿ ಸಾಕಷ್ಟು ಸಾಹಿತಿಗಳಿದ್ದಾರೆ, ಲೇಖಕರು ಇದ್ದಾರೆ. ಅವರೆಲ್ಲರೂ ಕೂಡ ಒಂದು ಒಂದು ಕ್ಷೇತ್ರಕ್ಕೆ ಮಾತ್ರ ಸೀಮಿತರಾಗಿದ್ದಾರೆ. ಈ ಥರದ್ದು ಹೋರಾಟ, ಚಳವಳಿ ಮತ್ತು ಸಮಾಜಕ್ಕೆ ಸಂದೇಶ ಕೊಡುವಂತಹದ್ದು ಅಥವಾ ಸಮಾಜದಲ್ಲಿ ಏನಾದರೂ ಅಶಾಂತಿ ನಿರ್ಮಾಣ ಆದಾಗ ಮಾತನಾಡೋದು. ಬಟ್ ಈ Cinema ಮಾಡೋದಕ್ಕೆ ಒಂದು ಧೈರ್ಯ ಬೇಕು ಅಂತ ನೀವು ಪದೇ ಪದೇ ಹೇಳ್ತಾ ಇರ್ತೀರಾ. ಸರ್, ನಿಮಗೆ ಆ ಧೈರ್ಯ ಹೇಗೆ ಬಂತು ಅಂತ?
ಅಲ್ಲ, ಇದು ಒಂದೇನಾಗುತ್ತೆ, ಸೊಸೈಟಿನಲ್ಲಿ ಕಣ್ಣಿಗೆ ಕಾಣೋ ಹಾಗೇನೆ ನಡೀತಿದೆಯಲ್ಲ, ಅವು ತುಂಬ ಇದ್ದಾವೆ. ಆ ಸಾಹಿತಿಗಳು ಇವರೆಲ್ಲ, ಇದು ತುಂಬ ಗೋಪ್ಯದ ಒಂದು ಇದು. ಯಾವುದೇ ಸಾಹಿತಿಗಳಿಗೂ ಅನುಮಾನ ಇದೆ, ಆದರೆ ಎಲ್ರಿಗೂ ಗೊತ್ತು. ಕುರಿ ಕೊಣ ಕೊಡೋದು, ಕೋಳಿಗಳನ್ನ ಕೊಡೋದು, ದೇವ್ರ ಹೆಸರು ಕೊಡೋದು, ದೇವತೆಗಳಿಗೆ ಕೊಡೋದು ಎಲ್ರಿಗೂ ಗೊತ್ತಿದೆ. ಆದರೆ ಮನುಷ್ಯರದು ಗೊತ್ತಿದೆ ಅವರಿಗೆ ಆಳದಲ್ಲಿ ಏನೋ ನಡೀತಿದೆ ಅಂತ. ಬಟ್ ಅದು ಎಷ್ಟು ಗೋಪ್ಯವಾಗಿ ನಡೆಯುತ್ತೆ ಅಂದರೆ ಜನಗಳ ಮಧ್ಯೆ ನಡೆಯೋದಿಲ್ಲ. ಮತ್ತು ಯಾರು ನಮ್ಗೆ ಗೊತ್ತಿರೋ ಯಾವ ಮಕ್ಕಳನ್ನು ಯಾರೂ ಎತ್ಕೊಂಡೋಗಿರೋದಿಲ್ಲ. ಆ ಬಲಿ ಕೊಡೋ ಮಕ್ಕಳನ್ನ ನಾನು ಹೇಳಿದ್ನಲ್ಲ, ಭಿಕ್ಷಾ ಬೇಡೋ ಮಕ್ಕಳುಗಳು. ಇವತ್ತು ನಾನು ಹೇಳ್ತಿದ್ದೀನಿ, ಪ್ರತಿ ಅಮಾವಾಸ್ಯೆಗೂ ನಡೆಯುತ್ತೆ. ಹಿಡಿಯೋಕ್ಕಾಗತ್ತಾ ಪೊಲೀಸ್ನವರು? ಹಿಡಿಯೋಕ್ಕಾಗಲ್ಲ. ಒಂದು ಆಸಕ್ತಿನೂ ಇರೋದಿಲ್ಲ. ಯಾವುದೋ ಮಗು ದಾರಿಲಿರೋ ಬದಲು ಇಲ್ಲಿ ಯಾರೋ ಕೊಡ್ತಾರೆ, ಆ ಹೆಣ ಕೂಡ ಸಿಗಲ್ಲ, ಬರಿ ಮಾಡಿಬಿಡ್ತಾರೆ, ಅದು ಸುಟ್ಬಿಟ್ಟಿರ್ತಾರೆ. ಸೊ ಹೀಗಾಗಿ ಯಾರು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಗೊತ್ತಾದರೆ ಸಾಹಿತಿಗಳು ಖಂಡಿತ ಬರ್ತಾರೆ, ಪ್ರಗತಿಪರರಾಗಲಿ ಸಾಹಿತಿಗಳಾಗಲಿ ಬರ್ತಾರೆ. ಮತ್ತು ಇದನ್ನು ನಾನು ಒಂದು ಸುಮಾರು 10-12 ವರ್ಷಗಳ ಹಿಂದೆಯೇ ನಾನು ಇದನ್ನು ಮಾತನಾಡಿದೆ. ಎಲ್ಲ ಪತ್ರಿಕೆಗಳು ಬಂತು, ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಕವರ್ ಪೇಜಲ್ಲಿ ಹಾಕಿದ್ರು. ಆದರೆ Cinema ಮಾಡೋದಕ್ಕೆ ನನ್ನ ಜೊತೆಯಲ್ಲಿ ಇರೋರು ಬಿಡಲಿಲ್ಲ. ಇಡೀ ವ್ಯವಸ್ಥೆ ತಿರುಗಿ ಬೀಳುತ್ತೆ, ಪೊಲೀಸ್ನವರು ಮತ್ತು ದೊಡ್ಡ ದೊಡ್ಡ ರಾಜಕೀಯ ಶಕ್ತಿಗಳು ನಿಮ್ಮ ಮೇಲೆ ಬೀಳ್ತವೆ, ಕಷ್ಟ ಆಗಿಬಿಡುತ್ತೆ ಅಂತ ಹೇಳಿ ನನ್ನ ಆತ್ಮೀಯರೇ ಎಲ್ಲರೂ ಸೇರಿ ಗಲಾಟೆ ಮಾಡಿ ಸ್ಟಾಪ್ ಮಾಡಿಸಿದ್ರು. ದೇವೇಂದ್ರ ಅವ್ರು ಬಂದಾಗ ಎದುರುಗಡೆ ಕೂತಿದ್ರು, ಕೇಳಿದೆ ಅವ್ರನ್ನ, ಅಂಡರ್ವರ್ಲ್ಡ್ ಯಾರು ಬೇಕಾದ್ರೂ ಮಾಡ್ತಾರೆ, ನೀವು ಬಂದಿದ್ದೀರಿ ದೇವೇಂದ್ರ ಅವರೇ, ಸ್ವಲ್ಪ ಧೈರ್ಯದ ವ್ಯಕ್ತಿ, ಮತ್ತು ಇದ್ರ ಬಗ್ಗೆ ಗೊತ್ತಿದೆ, ಇಂಥ ಒಂದು ಸಬ್ಜೆಕ್ಟ್ ಇದೆ ಮಾಡ್ತೀರಾ ಅಣ್ಣ, ನೀವಿದ್ದಾಗ ನಾ ಏನು ಹೇಳ್ತಿದ್ದೀರಿ ಅಂತೇಳಿ ನನ್ನ ಡಬ್ಬಲ್ ಧೈರ್ಯ ತೋರಿಸಿದ್ರು. ಮತ್ತು ಇದ್ರ ಬಗ್ಗೆ ವಿವರಗಳು ಗೊತ್ತಿತ್ತು ಅವರಿಗೆ, ನಾರ್ತ್ ಇಂಡಿಯಾದಲ್ಲಿ ಹೇಗೆ ನಡೆಯುತ್ತೆ ಅನ್ನೋದನ್ನು ಕೆಲವು ಈ ಸಿನಿಮಾದ ಕೆಲವು ಅತಿ ಮುಖ್ಯವಾದ ವಿವರಗಳು ಅವರಿಂದ ಬಂತು ನನಗೆ. ನಾನು ಕೊಡ್ತಾ ಇದ್ದದ್ದು ಗೊತ್ತು, ಅದು ಕೊಡ್ತಾ ಇದ್ದು ಹೇಗೆ ಏನೋ Cinema ರಿಲೀಸ್ ಒಂದು 10 ದಿನ ಮುಂಚೆ ಒಂದು ಇದರಲ್ಲಿ ಹೇಳ್ತೀನಿ ನಾನು, ನನಗೆ ಹೇಗೆ ಇದು ಟೋಟಲಾಗಿ ಗೊತ್ತಾಗಿದ್ದು ಹೇಗೆ ಅಂತ.
ಸರ್, ಇತ್ತೀಚೆಗೆ ನಮ್ಮ ಕನ್ನಡ ಸಿನಿಮಾಗಳಲ್ಲಿ ಈ ಲಾಂಗು, ಮಚ್ಚು, ಕೆಲವೊಂದು ಒಂದು ಕ್ರೈಮ್ಗಳನ್ನ ವೈಭವೀಕರಿಸ್ಕೊಂಡು ತೋರಿಸೋದು ಸಮಾಜಕ್ಕೆ ಪ್ರಭಾವ ಬೀರ್ತಾ ಇದೆ ಅಂತ ಸಾಕಷ್ಟು ಜನ ಈಗ ಮಾತನಾಡ್ತಿದ್ದಾರೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನು ಹೇಳ್ಬೋದು ನೀವು?
ನೀವು ಮಾಧ್ಯಮದವರು, ನೀವು ಈ ಪ್ರಶ್ನೆ ಭಾಳ ವರ್ಷದಿಂದ ಕೇಳ್ತಿದ್ದೀನಿ. ಈಗ ಮಂಡ್ಯದಲ್ಲಿ ಹನುಮ ಧ್ವಜದ ಒಂದು ವಿವಾದ ಶುರುವಾಗಿದೆ.
ಅದನ್ನು ಎಷ್ಟು, ಅದೊಂದು ಸಾಮಾನ್ಯ ಘಟನೆ, ಜನಕ್ಕೆ ಭಾವನಾತ್ಮಕವಾಗಿ ರಾಮ ಹನುಮ ಹಚ್ಕೊಂಡಿರ್ತಾರೆ, ಅದು ಸಾಮಾನ್ಯ ಘಟನೆ. ಅಲ್ಲಿ ಎಷ್ಟೆಷ್ಟು ಒಳ್ಳೊಳ್ಳೆಯ ಸಂಗತಿಗಳು ನಡೀತಾ ಇರ್ತವೆ, ನೀವು ಯಾವ ಥರ ಹೇಳ್ತೀರಾ? ಜನಕ್ಕೆ ಇದನ್ನು ತೋರಿಸಿ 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 ಅದು ಎಲ್ಲ ಸೇರಿ ನಮ್ಮ ಕಲ್ಚರ್ ಹಿಂಸೆಯ ಬಗ್ಗೆ ಮನಸ್ಸು ಹೋಗೋ ರೀತಿಯಲ್ಲಿ ನಮ್ಮನ್ನ ಅಣಿಗೊಳಿಸ್ಬಿಟ್ಟಿದೆ, ಸಿದ್ಧತೆ ಮಾಡಿಬಿಟ್ಟಿದೆ. ಹಾಗಾಗಿ ಮಾಡ್ತಿದ್ದಾರೆ. ಬಟ್ ಅದಿಲ್ಲದೇನೂ ಬಹಳ ಫಿಲಮ್ ಬಂದಿದೆ ಅಲ್ವಾ, ಬರ್ತಾ ಇದ್ದಾವಲ್ವಾ, ಮತ್ತು ಅದನ್ನು ಇಷ್ಟಪಡ್ತಾರೆ. ಇವತ್ತು ಯಾಕೆ ಇವತ್ತು ಅತಿ ಹೆಚ್ಚು ನೋಡ್ತಾ ಇರೋದು ಯಾವುದು ಅಂದರೆ, ಇಸ್ರೇಲ್ ಹಮಾಸ್ ಮೇಲೆ ಹಾಕ್ತಾ ಇರೋ ಬಾಂಬ್ಗಳು ಅತಿ ಹೆಚ್ಚು ಹೋಗ್ತಾ ಇದ್ದಾವೆ ವರ್ಲ್ಡ್ನಲ್ಲಿ. ಅದು ಹತ್ರ ಕೂಡ ಬೇರೆ ಯಾವುದು ಬರ್ತಾ ಇಲ್ಲ. ಯಾಕೆ? ಆ ನಮ್ಮದೇನಲ್ಲ, ಅದು ಬಹಳ ದೂರದಲ್ಲಿದ್ದಾವೆ. ಆದರೆ ಆ ಹಿಂಸೆ ಅನ್ನೋದು ಮನುಷ್ಯನ ಎಳೆಯುತ್ತೆ. ನಮ್ಮ ಇವೆಲ್ಲ ಏನು ರಾಮಾಯಣ, ಇವು ಈಲಿಯಡ್ಡು, ಮಹಾಭಾರತ ಒಳಗಡೆ ನಮ್ಮ ಆ ಯುದ್ಧ ಒಂದು ಇರಲಿಲ್ಲ ಅಂತ ಹೇಳಿದರೆ ನಮ್ಮ ಖುಷಿ ಇರ್ತಿತ್ತ. ಸೊ ಅದನ್ನು ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೋಬೇಕು. ಸಮಾಜದಲ್ಲಿ ಅಥವಾ ಸಿನಿಮಾದಲ್ಲಿ ವೈಭವೀಕರಿಸೋದಲ್ಲ, ಸಿನಿಮಾದಲ್ಲಿ ಹೇಳೋ ಹತ್ತರಷ್ಟು ಪ್ರಪಂಚದಲ್ಲಿ ನಡೀತಾ ಇದೆ.
ಸೊ ಮತ್ತೆ ಎಲ್ಲೋ ಒಂದು ಕಡೆ ಒಂದು ಸಣ್ಣ ರೂಮರ್ಸು, ದಂಡುಪಾಳ್ಯ ಅಂದ್ರೆ ಬೆಂಗಳೂರನ್ನೇ ಏನು ನಡುಗಿಸಿದಂತಹ ಒಂದು ಗ್ಯಾಂಗ್ ಅನ್ನ Agni Sridhar ಸಮರ್ಥಿಸಿಕೊಂಡಿದ್ದಾರೆ ಈ ಸಿನಿಮಾದಲ್ಲಿ ಅನ್ನುವಂತಹ ಒಂದು ರೂಮರ್.
ಅವರೇನು ದಂಡುಪಾಳ್ಯದಿರೋ ಬಿಸ್ನೆಸ್ ಮನ್ಗಳ ಅಥವಾ ಆಫೀಸರ್ಗಳ, ರಾಜಕಾರಣಿಗಳ, ಅವರು ಒಬ್ಬರ ಮುಖನೂ ನಾನು ನೋಡಿಲ್ಲ. ನಮ್ಮ ಬಚ್ಚನ್ ಜೊತೆಲಿ ಅವರಿದ್ದರು ಜೈಲಿನಲ್ಲಿ, ಇದುವರೆಗೂ ಒಬ್ಬರ ಮುಖನೂ ನೋಡಿಲ್ಲ. ನನಗೆ ದಂಡುಪಾಳ್ಯ ಮುಖ್ಯ ಅಲ್ಲ, ಇಲ್ಲಿ ಹತ್ಯೆ ಮಾಡಿದವ್ರು ಮುಖ್ಯ. ಅವ್ರ ತಲೆಗೆ ಕಟ್ಟಿದ್ರು, ಅವ್ರು ಏನೂ ನಡಗಿಸಿಲ್ಲ. ಕತ್ತೆ ಹಾಲು ಕುಡಿದು ಮಾಡ್ತಿದ್ರು ಹಾಗೆ ಹೀಗೆ ಅಂತ ಯಾವನೊಬ್ಬ ಸುಳ್ಳ ಅದನ್ನು ವೈಭವೀಕರಿಸಬಾರ್ದ. ಏನು ಕತ್ತೆ ಹಾಲು ಕುಡಿದ ತಕ್ಷಣ ಜನ ಸಾಯ್ಸೋಕ್ಕಾಗತ್ತೆ? ಅರ್ಥ ಇದೆಯಾ ಅದು? ಜನ ಸಾಯಿಸೋದು ಸುಲಭನಾ? ಅವ್ರ ಮುಖಗಳು ಅವರಿದು ಹೇಗಿದೆ, ತಲೆ ತಲಾಂತರದಿಂದ ಕಳ್ತನ, ಜನಾಂಗೀಯ ಕಳ್ಳರು ಅವರು. ಅವ್ರಿಗೆ ಒಂದು ಲೋಟ ನೀರು ಕೊಡಲ್ಲ ಜನ. ಅಂಥದ್ರಲ್ಲಿ ಅವ್ರು ಹೋಗಿ ಮನೇಲಿ ಯಾರನ್ನೋ ಇದು ಮಾಡಿದ್ರು, ಉಪಾಯ ಮಾಡೋ ಕೊಲೆ ಮಾಡಿದ್ರು, ಒಂದು ನಾಲ್ಕೈದು ಮಾಡಿರೋದು. ಬೇರೆದು ಒಂಟಿ ಮಹಿಳೆಯರನ್ನ ತೊಗೊಂಡೋಗಿ ನಾವು ಕತ್ತೆ ಹಾಲು ಕುಡಿತಿದ್ದೋ ಖುಷಿ ಆಗೋದು, ಆ ಕತ್ತು ಕುಯ್ದಾಗ ಝರ್ ಅಂತ ಸುಳ್ಳು ಅವೆಲ್ಲ. ಅವನ್ನ ಯಾರು ಮಾಡಿದ್ದಾರೆ ಅದು ಹೇಳೋದು ಮುಖ್ಯ. ನಾನು ಸಮರ್ಥಿಸ್ಕೊಳ್ಳೋಕ್ಕೆ ಹೋಗ್ತಿಲ್ಲ, ಸತ್ಯ ಏನು ಅಂತ ಹೇಳ್ತಿದ್ದೀನಿ. ಅವ್ರು ಸಮರ್ಥಿಸ್ಕೊಳ್ಳೋದಕ್ಕೆ ಏನವರು ನನಗೆ ಪರಿಚಯ ಇದ್ದಾರಾ, ಅವರಿಂದ ಲಾಭ ಇದೆಯಾ, ಏನಿದೆ ನನಗೆ? ಸಮರ್ಥಿಸ್ಕೊಳ್ಳೋಕೆ ಹೋಗಿಲ್ಲ ನಾನು. ಅವರು ತಲೆಗೆ ಕಟ್ಟಿದ್ರು ಅನ್ನೋ ಒಂದು ಸತ್ಯವನ್ನು ಹೇಳ್ತಿದ್ದೀನಿ. ಇದು ಇವತ್ತು ಹೇಳಲಿಲ್ಲ, ಅವ್ರಿಗೆ ಮರಣದಂಡನೆ ಕೊಟ್ಟಿರ್ತಾರೆ. ಅವತ್ತೇ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಹೇಳಿದೆ ನಾನು, ನಮ್ಮ ಯಾವುದು ಎದೆಗಾರಿಕೆ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ. ಅಲ್ಲಿ ಆಫೀಸರ್, ಇನ್ನೂ ಜ್ಞಾಪಕ ಇದೆ ಹೆಸರು, ಚಲಪತಿ ಅಂತ ಇನ್ಸ್ಪೆಕ್ಟರ್, ಅವ್ರನ್ನ ಫಿಕ್ಸ್ ಮಾಡಿದ್ದವರು. ನೂರಾರು ಕೊಲೆಯನ್ನು ಭೇದಿಸಿದ ವ್ಯಕ್ತಿಯನ್ನು ಎಂಥ ಕಡೆ ಇಡಬೇಕಾಗಿತ್ತು ಅಂತ ಹೇಳಿದ್ರೆ ಶಿವಾಜಿನಗರ ಅಥವಾ ಮೆಜೆಸ್ಟಿಕ್ಕು ಅಂಥ ಸ್ಟೇಷನ್ಗೆ ಇಡಬೇಕಾಗಿತ್ತು. ಅವ್ರು ತಿರುಗಿ ಬೇರೆ ಕಡೆ ಕಾಣಿಸ್ಲೇ ಇಲ್ಲ.
ನನಗೆ ಆ ಪ್ರಶ್ನವ್ರು ಕೇಳ್ತಾರೆ, ನಿಮ್ಮ ಥರ ಹುಡುಗರು ಅವ್ರು ಫೋನ್ ಮಾಡಿ ಕೇಳ್ತಾರೆ, Agni Sridhar ಹೇಳ್ತಿದ್ದಾರೆ ಇವ್ರು ಮಾಡ್ತಿಲ್ಲ ಅಂತ, ಅವ್ರ ಜೊತೆ ಮಾತಾಡ್ತೀರಾ ಅಂತ. ಇಲ್ಲ ಇಲ್ಲ ಇಲ್ಲ, ನಾವು ಅವ್ರನ್ನ ಎನ್ಕ್ವೈರಿ ಮಾಡಿದ್ದೋ ಮತ್ತು ವಿಡಿಯೋ ಮಾಡಿದ್ದೀವಿ, ಆಫೀಸರ್ಗಳಿಗೆಲ್ಲ ಗೊತ್ತು, ನಾನು ಮಾತನಾಡಲ್ಲ ಅಂತ ಇಟ್ಬಿಡ್ತಾರೆ. ಅವ್ರು ಮಾಡಿದಿದ್ರೆ ಅದು ಯಾರೇ ವ್ಯಕ್ತಿ ಆಗಿರಲಿ, ನೀವಿರಿ, ಚಲಪತಿ ಇರಲಿ, ಯಾರಾದರೂ ಇರಲಿ, ಸುಮ್ಮನೆ ಇರ್ತಾ ಇದ್ರ? ರೀ ಶ್ರೀಧರ್ ಅಂಡರ್ವರ್ಲ್ಡಿಂದ ಬಂದಿದ್ದೀರಿ, ಹುಚ್ಚುಚ್ಚಾಗಿ ಏನೋ ಮಾತನಾಡ್ಬಿಟ್ಟು ಅಂತ ಹೇಳ್ಬೇಕಾಗಿತ್ತಲ್ವ? ಪೇಪರ್ ಬಂದ ಮೇಲೂ ಮಾತಾಡಲಿಲ್ಲ ಅವರು, ರಿಯಾಕ್ಷನ್ ಕೊಡಲಿಲ್ಲ. ಯಾಕೆ? ಅವ್ರಿಗೂ ಗೊತ್ತು, ನಮ್ಮ ಅವರೊಬ್ಬರೇ ಮಾಡಿರಲ್ಲ ಇದು. To the extent of home minister, CM ಎಲ್ಲ ಇನ್ವಾಲ್ವ್ ಆಗಿ 70-80 ಅವ್ರ ತಲೆ ಕಟ್ಟಿದ್ದು, ಎಲ್ಲರೂ ಸೇರಿ ಕಟ್ಟಿದ್ರು. ಇಲ್ಲ ಅರ್ಥ ಮಾಡ್ಕೊಳ್ಳಿ, ಯಾಕೆ ಕಟ್ಟಿದ್ರು? ಇದೇ ಮೀಡಿಯಾಗಳು ಗಲಾಟೆ ಮಾಡ್ತಿದ್ವು, ಏನು ಒಂಟಿ ಮಹಿಳೆ ಇದು ಶವಗಳು ಹಿಂಗೆ ಸಿಗ್ತಾ ಇದ್ದಾವೆ, ಅದು ಎಲ್ಲ ಒಂದೇ ಮೋಡಸ್ ಆಪರೆಂಡಿ ಇಲ್ಲಿ ಕತ್ ಕುಯ್ದಿರೋದು, ಎಲ್ಲದೂ ಒಂದೇ ಥರ. ಇದು ನೋಗಿ ಇವ್ರು ಮಾಡ್ತಿರೋ ತಿನ್ನಕ್ಕೆ ಅನ್ನ ಇಲ್ಲ ಅವರಿಗೆ. ಕಳ್ತನ ಮಾಡ್ಕೊಂಡಿದ್ದಾದರೆ 3 ವಾರಗಟ್ಟಲೆ ಉಪವಾಸದಲ್ಲಿ ಇರ್ತಾರೆ. ಸಾಯಿಸಿ ಮಜಾ ಮಾಡ್ತಿದ್ರು ಅಂದರೆ ಏನು ಅರ್ಥಗಳವೆಲ್ಲ? ಇದನ್ನು ಕಟ್ಟಿದ್ರು. ಇಂಥವು ಬರೀ ಅಲ್ಲಲ್ಲ, ಭಾಳ ಸುಳ್ಳು ಕೇಸ್ಗಳು ಎಲ್ಲೋ ಒಂದೊಂದು ಸರಿ ಆಗ್ತವೆ. ಆದರೆ ಇದನ್ನು ಪ್ರಜ್ಞಾಪೂರ್ವಕವಾಗಿ ಡಿಪಾರ್ಟ್ಮೆಂಟ್ ಅವ್ರ ತಲೆಗಳಿಗೆ ಕಟ್ಟು. ಆ ಥರ ಹಿಂದೆ ಕುರಿ ಕೆಂಪ ಅಂತ ಇದ್ದ, ಅವನ ಮೇಲೂ 40 ಮರ್ಡರ್ ಕೇಸ್. ಅವ್ನು ಕುರಿ ಬಿಟ್ಟು ಅವನ ಕೊತ್ವಾಲ್ ಕೇಸಲ್ಲಿದ್ದಾಗ ನಮ್ಮ ಜೊತೆ ಜೈಲಿನಲ್ಲಿದ್ದ. ಅವನು ಹೇಳ್ತಿದ್ದ, ಅಣ್ಣ ಮನುಷ್ಯರನ್ನ ನಾವು ಕೊಲೆ ಮಾಡೋದಿರಲಿ, ಕುರಿಗಳನ್ನೇ ಎತ್ಕೊಂಡೋಗಿ ಮಾರೋರು ನಾವು, ಮನುಷ್ಯನ ಇದು ಮಾಡ ನಮ್ಮ ಮುಖ ನೋಡ್ತಿದ್ದೀರಲ್ಲ, ನಾವು ಮಾಡೋಕ್ಕಾದ್ರೆ ಆಗತ್ತಾ? ಜಯರಾಜ್ ಎಲ್ಲ ಇದ್ರು, ಹೇಳೋರು ತಲೆ ಕಟ್ತಾ ಇದ್ದಾರೆ, ಇದು ಮಾಡ್ತಾ ಇರೋದೇ ಮಾಟಕ್ಕಾಗಿರೋ ಬಲಿಗಳಷ್ಟೇ ಇವು. ನೈವೇದ್ಯ ಅಂತಾರೆ, ಬಲಿ ಅಂತ ಹೇಳಲ್ಲ, ನೈವೇದ್ಯ.
ಸರ್, ನೀನು ಈ Cinema ಬಿಡುಗಡೆ ನಂತರ ನಮ್ಮ ರಾಜ್ಯದ ಕೆಲವರ ಸತ್ಯಗಳೇನಾದರೂ ಬಯಲಾಗುತ್ತಾ?
ಅಲ್ಲಲ್ಲ, ಯಾರನ್ನೂ ಹೆಸರು ಹೇಳೋಕ್ಕಾಗಲ್ಲ ನಾವು. ಯಾಕೆಂದರೆ ಈ ಒಂದು ತಿಳ್ಕೊಳ್ಳಿ, ಅತ್ಯಂತ ಇದರಲ್ಲಿ ಎವಿಡೆನ್ಸ್ ಇದೆಯಾ, ಇವ್ರು ಮಾಡಿದಾರಾ? See, everything is circumstantial. ಎಲ್ಲೋ ನಮ್ಮಂಥವ್ರಿಗೆ ಗೊತ್ತಿರುತ್ತೆ. ಮತ್ತು ಸತ್ತೋಗಿರೋರು ಯಾರು? ಈ ಮನೆಯ ಹೆಣ್ಮಗಳು ಅಥವಾ ಇವರ ಅಕ್ಕ ತಂಗಿ, ಇವ್ರ ಹೆಂಡತಿ, ಅವ್ರ ಅಡ್ರೆಸ್ಸೇ ಇಲ್ಲ. ಬೇಡ, ಈಗ ನೀವೇ ನೋಡ್ತಾ ಇದ್ದೀರಿ, ಧರ್ಮಸ್ಥಳದಲ್ಲಿ 57 ಒಂಟಿ ಮಹಿಳೆಯರ ಹತ್ಯೆ ಆಗಿರೋದು ಎಲ್ಲ ಪತ್ರಿಕೆಯಲ್ಲಿ ಬಂದಿದೆ, ಎಲ್ಲ ಕಡೆ ಬಂದಿದೆ. ಇವತ್ತವರೆಗೂ ಅದನ್ನು ಕಂಡುಹಿಡಿಯೋಕೆ ಯಾರು ಟ್ರೈ ಮಾಡಿದ್ದಾರೆ? ಹೇಗಾಯಿತು ಹತ್ಯೆಗಳು? ಎಲ್ಲ ನೇಣ ಹಾಕೊಂಡ್ಬಿಟ್ರು ಅಂತಾರೆ. ಯಾಕೆ ಅಲ್ಲೇ ಹೋಗಿ ಹಾಕ್ಕೊಂಡ್ರು? ನಾನು ಯಾರು ಮಾಡಿದ್ದಾರೆ ಅಂತ ಹೇಳಲ್ಲ, ಬಟ್ ಆಗಿರೋದು ನಿಜ. ಅಲ್ಲಿ ಹೂವು ಕಾಡುಗಳಲ್ಲಿ, ಬೇರೆ ಕಡೆ ರಸ್ತೆಗಳಲ್ಲಿ ಸಿಗ್ತಿತ್ತು. ಈಗ ಜನ ಜೋರಾಗಿ ಅದ್ರ ವಿರುದ್ಧ ಮಾತನಾಡ್ತಾ ಇರೋದ್ರಿಂದ ಕಮ್ಮಿ ಆಗಿದೆ. ಇದು ಬಲಿ ಕೊಟ್ಟಿರೋದೇ ಇವೆಲ್ಲ.
ಸರ್, ಇನ್ನು ಕೆಲವೊಂದು ಕಡೆ ನಿಮ್ಮ ವಿಡಿಯೋಸ್ಗಳ ಕೆಳಗೆ ಕೆಲವರು ಕಾಮೆಂಟ್ ಆಗ್ತಾ ಇದ್ರು. ಕೆಲವೊಮ್ಮೆ ಈ ಸಿನಿಮಾದಲ್ಲಿ ಈ ಒಂದು ಹೆಣ್ಣುಮಗಳು ಸೌಜನ್ಯ ಏನು ಅತ್ಯಾಚಾರ ರೇಪ್ ಪ್ರಕರಣ ನಡೆಯಿತೋ ಆ ಹುಡುಗಿಯ ಕತೆಗಳು ಕೂಡ ಒಳಗೊಂಡಿರಬಹುದು ಅಂತ.
ಇಲ್ಲ ಇಲ್ಲ ಇಲ್ಲ, ಸೌಜನ್ಯಗೂ ಇದಕ್ಕೂ ಸಂಬಂಧನೇ ಇಲ್ಲ, ಸತ್ಯವಾಗಿ ಹೇಳ್ತಿದ್ದೀನಿ. ಆದರೆ ಸೌಜನ್ಯ ಕೂಡ ಇದೇ ರೀತಿ. ಈಗ ನಮ್ಮಲ್ಲಿ ಜನಕ್ಕೆ ಹೇಗಿದೆ ಅಂದರೆ, ನನಗೆ ಹೇಳ್ತಾರೆ, ಅಣ್ಣ ರೇಪ್ ಅಂಡ್ ಮರ್ಡರ್, ಅದನ್ನು ಇವು ಏನೋ ಬಲಿ ಅನ್ನೋ ಪದ ಎತ್ತಬೇಡಿ ನೀವು. ಬಲಿ ಅಂದರೆ ಹೆಂಗೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂದರೆ, ಡೌನ್ ಏನೋ ಕುರಿ ಕತ್ತರಿಸ್ದಂಗೆ ಕತ್ತರಿಸ್ಬಿಟ್ಟಿರ್ತಾರೆ, ಅದೇನು ದೊಡ್ಡ ಅಪರಾಧ ಅಲ್ಲ ಹಾಗೆ ಅಲ್ಲ ಅನ್ನೋ ಹಾಗೆ. ಅಟ್ಲೀಸ್ಟ್ ರೇಪ್ ಆಗ್ತಾ ಇರೋ ಹುಡುಗಿಗೆ ಜೀವ ಉಳಿದ್ರೆ ನಾನು ಕಂಪ್ಲೇಂಟ್ ಕೊಡ್ಬೋದು ಅಂತ ಗೊತ್ತಿರುತ್ತೆ. ಇವಳು ರೇಪ್ಗಿಂತಲೂ ಭೀಕರ ಇದು. ವಿದ್ಯುಕ್ತ ಕ್ರಿಯೆಗಳು, ಅವಳನ್ನ ಇಟ್ಕೊಂಡು ಅವಳು ನೋಡಿ, ಸಿನಿಮಾ ಗೊತ್ತಾಗುತ್ತೆ. ತಲೆ ಕೆಳಗೆ ನೇತಾಕಿ ಮತ್ತು ಅವಳ ಪಕ್ಕ ಒಂದು ಆಡನ್ನ ನೇತಾಕಿ ಆ ರೀತಿ ಕೊಡೋ ಬಲಿ ಅವಳಿಗೆ ಏನಾಗಿರುತ್ತದು? ಸೌಜನ್ಯ ಪ್ರಕರಣಕ್ಕೂ ಇದಕ್ಕೂ ಖಂಡಿತ ಯಾವ ರೀತಿಯೂ ಸಂಬಂಧ ಇಲ್ಲ.
ಕೊನೆಯದಾಗಿ, ಶ್ರೀಧರ್ರಿಂದ ಎದೆಗಾರಿಕೆ ಕಂಡವರು ಕ್ರೀಮ್ ಅನ್ನುವಂತಹ ಹೆಸರಲ್ಲಿ ಸಾಕಷ್ಟು ಜನರಿಗೆ ಕುತೂಹಲ ಇದೆ. ಈ ಕ್ರೀಮ್ ಅನ್ನುವಂತಹ ಹೆಸರೇ ಯಾಕೆ ನೀವು ಆಯ್ಕೆ ಮಾಡ್ಕೊಂಡು?
ಬೀಜ ಮಂತ್ರ, ಕಾಳಿ ಕಾಳಿಯಮ್ಮ ಅಂತ ಹೇಳ್ತೀವಲ್ಲ, ದಶ ದೇವಿಯರು, ದಶ ಶಕ್ತಿಯರು ಅಂತ ಹೇಳ್ತೀವಿ. ಅದರಲ್ಲಿ ಒಂದು ಕಾಳಿ, ಕಾಳಿ, ತಾರಾ, ದುರ್ಗಿ, ಭೈರವಿ, ರಾಜರಾಜೇಶ್ವರಿ, ಮಾತಂಗಿ, ಬಹಳ ಬರ್ತವೆ. 10 ಹೆಸರುಗಳು ದಶದೇವಿಯರು ಅಂತ. ಇದರಲ್ಲಿ ಕಾಳಿಯ ಒಂದು ಮಂತ್ರ, ಬೀಜ ಮಂತ್ರ ಅಂತ ಹೇಳ್ತಾರೆ. ಒಂದು ವೈಬ್ರೇಷನ್. ಕಾಳಿ ಮಹಾಕಾಳಿ ಅಂತ ಹೇಳೋ ಬದಲು ಕ್ರೀಮ್ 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 ಅಂತ ಇವ್ರು ಹೇಳ್ತಾರೆ. ದೊಡ್ಡ ಅಘೋರಿಗಳು ಇವರು, ಸಾಧಕರು, ತಾಂತ್ರಿಕರು ಇವರು. ಇವತ್ತು ಸಾಮಾನ್ಯ ಜನ ಕೂಡ ಹೇಳ್ತಾರೆ. ಆ ಒಂದು ಬೀಜ ಮಂತ್ರ ಇದು. ಯಾಕೆ ಆ ಬೀಜ ಮಂತ್ರ ಇಲ್ಲಿ ಬಳಸಲಾಗಿದೆ ಅನ್ನೋದನ್ನ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ.
Agni Sridhar ಅವರು ಆಡಿದಂತಹ ಮಾತು. ಬೆಂಗಳೂರಿನಿಂದ ಮುಸ್ತಫಾ, freedom TV.